Dakshina Kannada ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಪರಿಣಾಮ ಅದ್ಯಪಾಡಿ ಗ್ರಾಮದ ಫಲ್ಗುಣಿ ನದಿಯ ನೀರಿನ ಪ್ರಮಾಣ ಹೆಚ್ಚಳವಾಗಿದೆ. ಹೀಗಾಗಿ ಅದ್ಯಪಾಡಿ ಪರಿಸರದಲ್ಲಿ 35 ಮನೆಗಳು ಜಲಾವೃತಗೊಂಡಿದೆ. ಮಂಗಳೂರು ಏರ್ಪೋರ್ಟ್ ಬಳಿಯೇ ಇರುವ ಅದ್ಯಪಾಡಿ ಗ್ರಾಮದ ಮರವೂರಿನ ಅಣೆಕಟ್ಟಿನಲ್ಲಿ ನೀರು ಸಂಗ್ರಹಣ ಹೆಚ್ಚಳವಾಗಿದ್ದರಿಂದ ಗ್ರಾಮಕ್ಕೆ ನೆರೆ ಆವೃತವಾಗಿದ್ದು, ಸ್ಥಳಕ್ಕೆ ಜಿಲ್ಲಾಧಿಕಾರಿ ದೋಣಿಯ ಮೂಲಕ ತೆರಳಿ ಮನೆಯವರನ್ನು ಮನವೊಲಿಸಿ ಸುಮಾರು 35 ಮನೆಯ 80 ಮಂದಿಯನ್ನು ಸ್ಥಳಾಂತರಕ್ಕೆ ಸೂಚಿಸಿದ್ದಾರೆ.
ಈಗ ನೋಡಿ, ಅದರದ್ದು ಕೊಂಡಿದ್ದಾರೆ, ಬಟ್ ಅವರು ನೋಡ್ತಾ ಇದ್ದಾರೆ.
Star. Star.